Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಆಲೂಗಡ್ಡೆಯಲ್ಲಿ ಬರೀ ನಾಲ್ಕು ಆಲೂಗಡ್ಡೆಯಲ್ಲಿ ಸೂಪರಾಗಿರೋ ಒಂದು ಕರಿ ಮಾಡೋದು, ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ರೈಸಿಗೆ, ಚಪಾತಿ, ಮುದ್ದೆಗೆ ಎಲ್ಲ ಸಖತ್ತಾಗಿರುತ್ತೆ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾನೇ ಇರಿ ಡೈಲಿ. ನೋಡಿ, ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಕ್ಲೀನಾಗಿ ಮಾಡಿಕೊಂಡು ತೊಳೆದ್ಬಿಟ್ಟು ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಸಣ್ಣದು ಬೇಡ, ಒಂದು ಮೀಡಿಯಮ್ ಸೈಜ್, ಒಂದು ಪೀಸ್ ಕೈಯಲ್ಲಿ ಸಿಗೋಂಗೆ ಆ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಕುಕ್ಕರ್ ಇಡಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕಿ ಅದು ಫ್ರೈ ಆಗ್ತಾಯಿರಲಿ. ಅಷ್ಟರಲ್ಲಿ ನಾನು ಗ್ರೀನ್ ಮಸಾಲೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಹೇಳ್ತೀನಿ, ಇದನ್ನು ನಾನು ಗ್ರೈಂಡ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ ಅಂತೇಳಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕರಿಮೆಣಸು, ಇದಿಷ್ಟು ಗ್ರೈಂಡ್ ಮಾಡಿರೋದು. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿರ್ತೀನಿ, ಹಾಗಾಗಿ ಗ್ರೀನ್ ಕಲರ್ ಬರೋದು. ಇದನ್ನು ನಾನು ಯಾವಾಗಲೂ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಡ್ಜಲ್ಲಿ. ನೀವು ಆ ಥರ ಮಾಡಿ ಇಟ್ಕೊಳ್ಳಿ, ಬೇಗ ಕೆಲಸ ಆಗುತ್ತೆ. ಅದಾದಮೇಲೆ ಆ ಮಸಾಲೆ, ಗ್ರೀನ್ ಮಸಾಲೆದು ಒಂದು ಹಸಿ ವಾಸನೆ ಹೋದ್ಮೇಲೆ ಅರಿಶಿನ ಪುಡಿ ಹಾಕಿ ಅರ್ಧ ಚಮಚ, ಒಂದು ಚಮಚ ಧನಿಯಾ ಪುಡಿ ಹಾಕಬೇಕು, ಒಂದು ಚಮಚ ಅಚ್ಕಾರದ ಪುಡಿ ಹಾಕ್ಕೊಳ್ಬೇಕು. ಇದಿಷ್ಟೇ ಮಸಾಲೆ ಇದಕ್ಕೆ. ಇದರ ಚೆನ್ನಾಗಿ ಎಣ್ಣೆಯಲ್ಲಿ ಅದು ಫ್ರೈ ಆಗಲಿ. ಈಗ ಡ್ರೈ ಆದಾಗ ಸ್ವಲ್ಪ ನೀರು ಹಾಕ್ಕೊಡಿ. ನೀರು ಹಾಕ್ಬಿಟ್ಟು ಅದನ್ನು ಬಿಟ್ಟರೆ ಅದರದ್ದು ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ಳುತ್ತೆ. ಆಗ ಆ ಮಸಾಲೆ ಫ್ರೈ ಆಗಿದೆ ಅಂತ ಅರ್ಥ. ಅದಾದಮೇಲೆ ಎರಡು ಟೊಮೆಟೊ ಹಣ್ಣನ್ನು ಅದನ್ನು ಸಹ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ ಇದ್ರ ಜೊತೆಗೆ. ಈಗ ನಾವು ಕತ್ತರಿಸಿ ಕಟ್ ಮಾಡಿ ಇಟ್ಟಿದ್ವಲ್ಲ ಆ ಆಲೂಗಡ್ಡೆ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಇದಕ್ಕೆ ಒಂದು ಸಾರು ನಿಮಗೆ ಹೆಂಗೆ ಬೇಕು ಹಂಗೆ, ಜಾಸ್ತಿ ಸಾರು ಬೇಕಾದರೆ ಅರ್ಧ ಹೋಳು ತೆಂಗಿನಕಾಯಿ ಹಾಕಬೇಕು, ಇಲ್ಲ ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ತೆಂಗಿನಕಾಯಿನ ನೈಸಾಗಿ ಈ ಥರ ಗ್ರೈಂಡ್ ಮಾಡಿರಬೇಕು. ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಅದನ್ನು ಇದ್ರ ಜೊತೆಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇದಾದಮೇಲೆ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನ ಹಾಕ್ಕೊಳ್ಬೇಕು ತೆಂಗಿನಕಾಯ್ದು. ಮತ್ತು ಈ ನೋಡಿ, ಇದ್ರದ್ದು ಲೆವೆಲ್ ಸ ನೀರು ಹಾಕಿದಾಗ ಈ ಲೆವೆಲ್ ಇರಬೇಕು, ಸ್ವಲ್ಪ ತೆಳ್ಳಗೆ ಇರುತ್ತೆ, ಏನೂ ಇದಿಲ್ಲ. ಅದು ಬೆಂದ ಮೇಲೆ ಆಲೂಗಡ್ಡೆ ಆದ್ದರಿಂದ ತಿಕ್ಕಾಗ್ತದೆ ಸಾರು. ಇದು ಮುಚ್ಚಿಬಿಟ್ಟು ಒಂದೇ ಒಂದು ವಿಷಿಲು ತೆಗಿರಿ, ಸಾರು ಸೂಪರಾಗಿ ರೆಡಿಯಾಗಿರುತ್ತೆ. ನೋಡಿ, ಕುಕ್ಕರ್ಗಿಟ್ಟು ಫುಲ್ ಫ್ಲೇಮಲ್ಲಿಟ್ಟು ಒಂದು ವಿಷಿಲ್ ಬಂದರೆ ಆಲೂಗಡ್ಡೆ ಸಾರು ರೆಡಿ. ಮುದ್ದೆ, ಚಪಾತಿ ಮತ್ತು ರೈಸ್ಗೆಲ್ಲ ಸಖತ್ತಾಗಿರುತ್ತೆ. ಮಾಡಿ ನೋಡಿ ನೀವು, ಮಾಡಿಬಿಟ್ಟು ಅದರ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.